Hi friends, welcome back to my channel. Bigg Boss season ಟ್ವೆಲ್ನ grand finale already stage ಸಿದ್ಧ ಆಯಿತು. ಕಂಟೆಸ್ಟೆಂಟ್ಗಳು ಕೂಡ ತುಂಬಾ ಚೆನ್ನಾಗಿ ರೆಡಿ ಆಗಾಯಿತು. ಸೊ ನಮ್ಮ ರಕ್ಷಿತಾ ಕೂಡ ಕಾಸ್ಟ್ಯೂಮ್ ಕೂಡ ತುಂಬಾ ಅದ್ಭುತವಾಗಿ ರೆಡಿ ಮಾಡಿದ್ದಾರೆ. ಆ್ಯಕ್ಚುಲಿ ಒಂಥರ navy blue colour frock gown ಒಂದು ರೆಡಿ ಮಾಡಿದಾರಂತೆ. ಸೆಮಿ ಫಿನಾಲೆಗೆ ಇವ್ರೇನು ಕೊಡ್ತಾರಲ್ವ, ಇವತ್ತು ನಡೆಯುವಂತಹ ಒಂದು ಏನು ಎಪಿಸೋಡ್ ಇದೆ ಅಲ್ವಾ, ಸೊ ಆ ಎಪಿಸೋಡಿಗೆ ಮಾತ್ರ ನಮ್ಮ ಏನು ಪೇರೆಂಟ್ಸ್ ಮಾಡ್ತಾರಲ್ವ, ನಮ್ಮ biggboss ಕಂಟೆಸ್ಟೆಂಟ್ಗಳ ಒಂದು ತಂದೆ ತಾಯಿ ಕೊಡುವಂತಹ ಡ್ರೆಸ್ಗಳನ್ನ ಹಾಕೋತಾರೆ. ಬಟ್ ಗ್ರ್ಯಾಂಡ್ ಫಿನಾಲೆಗೆ ಅವ್ರದ್ದೇ ಆದಂಥ ಒಂದು ಕಾಸ್ಟ್ಯೂಮ್ಸ್ನ ರೆಡಿ ಮಾಡಿರ್ತಾರೆ. ಸೊ ಆ ಕಾಸ್ಟ್ಯೂಮ್ಸ್ ಯಾರ್ಯಾರು ಯಾವ ರೀತಿ ಇರುತ್ತೆ ಕಾದು ನೋಡಬೇಕು. ಅದರಲ್ಲೂ ಕೂಡ ತುಂಬಾ ಗ್ರ್ಯಾಂಡಾಗಿ ರೆಡಿ ಮಾಡಿರ್ತಾರೆ ಆ ಕಾಸ್ಟ್ಯೂಮ್ಸ್ಗಳನ್ನ. ಮತ್ತು ಒಂದು ವಿಷಯ ಹೇಳ್ಬೇಕಂದ್ರೆ, ನಮ್ಮ ರಕ್ಷಿತಾ ಯಾಕೆ ಗೆಲ್ಲಬೇಕು? ಸೊ ರಕ್ಷಿತಾಗೆ ಇಡೀ ಜರ್ನಿ, biggboss ಜರ್ನಿ ಎಲ್ಲರಿಗೂ ಒಂದು ಸ್ಫೂರ್ತಿದಾಯಕ ಅಂತ ಹೇಳ್ತೀನಿ. ಇಡೀ ರಕ್ಷಿತನ ಜರ್ನಿ ಏನಿತ್ತು, ನಿನ್ನೆ ಒಂದು ಏನೋ ತಮ್ಮ ಕಷ್ಟದ ಒಂದು ಹಾದಿ ಇರ್ಬೋದು, ಮತ್ತು ನೀವು ಮೇಲೆ ಬಂದಿರುವಂತಹ ದಿನ ಹೆಂಗೆ ಕಷ್ಟದಿಂದ ಮೇಲೆ ಬಂದ್ರಿ ಅಂತ ಹೇಳ್ಬಿಟ್ಟು ಹೇಳಿ ಅಂತ ಅಂದಾಗ, ಸೊ ನಮ್ಮ ರಕ್ಷಿತಾ ಜರ್ನಿ ಒಂದು ಸಿಂಪಲ್ ಆಗಿತ್ತು, ಬಟ್ ಆದರೂ ಕೂಡ ತುಂಬಾ ಬ್ಯೂಟಿಫುಲ್ ಆಗಿತ್ತು ಅಂತ ಹೇಳ್ಬೋದು. ಅವ್ರು ಹೇಳ್ತಾರೆ, ನಾನು ಏನೋ ಎಷ್ಟು ಇಪ್ಪತ್ತ್ಮೂರು ವರ್ಷ ಅಂತನೋ ಇಪ್ಪತ್ತ್ಮೂರು ವರ್ಷಕ್ಕೆ ಬಿಗ್ ಬಾಸಿಗೆ ಬಂದಿದ್ದೀನಿ, ಬಟ್ ನಾನೊಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀನಿ. ಕಾಲೇಜಿಗೆ ಹೋಗುವಾಗಲೇ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀನಿ. ಬಟ್ ನಮ್ಮ ಅಮ್ಮಂಗೆ ಇಷ್ಟ ಇರಲ್ಲ, ಯಾವುದಾದ್ರೂ ನೀನು ಕೆಲ್ಸಕ್ಕೆ ಹೋದ್ರೂ ಕೂಡ ದುಡ್ಡು ಕೊಡ್ತಾರೆ, ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀಯಾ ಅಂತ ನಮ್ಮ ಅಮ್ಮಂಗೆ ಇಷ್ಟ ಇರಲಿಲ್ಲ. ಆದರೂ ಕೂಡ ನಾನು ವ್ಲಾಗ್ ಮಾಡಿ ಒಂದು ಮನೆನೂ ಕೂಡ ತಗೋತೀನಿ ಅಂತ ಹೇಳ್ತಾರೆ. ಇಷ್ಟು ಚಿಕ್ಕ ವಯಸ್ಸಿಗೆ ಒಂದು ಏನಂತಂತಾರೆ, ಒಂದು ಹತ್ತು ಹದ್ ನಲ್ವತ್ತು ವರ್ಷ ಐವತ್ತು ವರ್ಷ ಆದವರೇ ಮನೆ ಕಟ್ಟೋಕ್ಕಾಗಲಿ ಮನೆ ತಗೊಳಕ್ಕಾಗಲಿ ಆಗೋದಿಲ್ಲ ಫೈನಾನ್ಷಿಯಲಿ. ಸೊ ಅಂಥ ಚಿಕ್ಕ ಹುಡುಗಿ ತನ್ನ ಒಂದು ಅರ್ನಿಂಗ್ಸಿಂದ ತಾನು ಮಾಡಿದಂಥ ಯೂಟ್ಯೂಬ್ ಚಾನಲ್ನಿಂದ ನಿಜವಾಗ್ಲೂ ಒಂದು ಎಲ್ಲರಿಗೂ ಕೂಡ ಒಂದು ಸ್ಫೂರ್ತಿದಾಯಕ. ನಾವು ಕೂಡ ಏನಾದರೂ ಒಂದು ಸಾಧಿಸ್ಬೋದು, ಒಂದು ಟ್ಯಾಲೆಂಟ್ ಇದೆ ನಮ್ಮಲ್ಲೂ ಕೂಡ, ಏನಾದರೂ ಒಂದು ನಾವು ಕೂಡ ಮಾಡಬೇಕು ಅನ್ನೋದು ನಿಜವಾಗ್ಲೂ ರಕ್ಷಿತಾ ಹೇಳಿದಂಥ ಮಾತ್ ಮಾತಿನಲ್ಲಿ ಒಂದು ಯೂತ್ಸ್ಗೆ ಸ್ಫೂರ್ತಿದಾಯಕ ಅಂತ ಹೇಳ್ಬೋದು. ಅದನ್ನು ನೀವು ನೋಡಿ ಕಲಿಬೋದು, ಅದೊಂದು ಇನ್ಸ್ಪಿರೇಷನ್ ಥರ ಈ ಇನ್ಸ್ಪೈರ್ ಮಾಡ್ಕೋಬೋದು ಅಂತ ನಾನು ಹೇಳ್ತೀನಿ. ನಿಜವಾಗ್ಲೂ ಒಂದು ಇಡೀ biggboss ಜರ್ನಿ ಆಗಿರ್ಬೋದು, ಅವಳ ಲೈಫ್ ಜರ್ನಿ ಏನು ಹೇಳಿದ್ರು ನಮ್ಮ ರಕ್ಷಿತಾ, ಅದು ನಿಜವಾಗ್ಲೂ ಕೂಡ ನಮ್ಮ ನನಗೆ ತುಂಬ ಇಷ್ಟ ಆಯಿತು. ನಾವು ಕೂಡ ಏನಾದರೂ ಸಾಧಿಸ್ಬೇಕಪ್ಪ ಈ ರೀತಿ ರಕ್ಷಿತನ ನೋಡಿ ನಾವು ಕಲಿಬೇಕು ಅಂತ ನನಗನ್ಸುತ್ತೆ. ನಾವು ಏನೋ ಒಂದು ಕಂಟೆಂಟ್ ಮಾಡಿಕೊಂಡು ಒಂದು ದಿನಕ್ಕೆ ಒಂದು ವಿಡಿಯೋ ಅಥವಾ ಎರಡು ವಿಡಿಯೋ, ಈಗ biggboss ಬಂದಾಗ ಮಾತ್ರ ವಿಡಿಯೋ ಮಾಡ್ಕೊಂಡು ಸುಮ್ಮನೆ ಆಗ್ತೀವಿ. ಬಟ್ ನೋಡಿ, ಅವ್ರು ವ್ಲಾಗ್ ಮಾಡಿ ಒಂದು ಟ್ಯಾಲೆಂಟ್ ಅಂತ ಇದೆ. ಸುಮ್ಮನೆ ಯೂಟ್ಯೂಬ್ ಕ್ಲಿಕ್ ಆಗಲ್ಲ, ಮತ್ತು ಇನ್ಸ್ಟಾಗ್ರಾಮ್ ಎಲ್ರಿಗೂ ಕೂಡ ಕ್ಲಿಕ್ ಆಗಲ್ಲ. ಎಲ್ಲರೂ ಕೂಡ ಯೂಟ್ಯೂಬ್ ಮಾಡ್ತಾರೆ, ಎಲ್ಲರೂ ಕೂಡ ವ್ಲಾಗ್ಸ್ನ ಮಾಡ್ತಾರೆ. ಬಟ್ ಎಲ್ಲರೂ ಕೂಡ ಸಕ್ಸಸ್ ಆಗಿದಾರಾ? ಇಲ್ಲ. ಅವ್ರದೇ ಆದಂಥ ಟ್ಯಾಲೆಂಟ್ ಇದೆ, ಅವ್ರದೇ ಆದಂಥ ಕಷ್ಟಗಳಿದೆ, ಅವ್ರದೇ ಆದಂಥ ನೋವುಗಳಿದೆ. ಯೂಟ್ಯೂಬರ್ಸ್ ಅಂದ ತಕ್ಷಣನೇ ಒಂದು ನೋವಿರಲ್ಲ, ಕಷ್ಟ ಇರಲ್ಲ ಅಂತಲ್ಲ. ಸೊ ಆ ಕಷ್ಟಗಳನ್ನ ಮೀರಿ ನಮ್ಮ ರಕ್ಷಿತಾ ಒಂದು ಯೂಟ್ಯೂಬ್ ಚಾನಲ್ ಮಾಡಿ biggboss ಮನೆಗೂ ಹೋಗ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾಳೆ. ನಿಜವಾಗ್ಲೂ ಅದು ಎಲ್ಲರಿಗೂ ಕೂಡ ಸ್ಫೂರ್ತಿದಾಯಕ ಅಂತ ಹೇಳ್ತೀನಿ. ನಿಜವಾಗ್ಲೂ biggboss ಜರ್ನಿ ಅನ್ನೋದೇ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು. ಯಾಕೆ ಅಂತ ಕೇಳ್ತೀನಿ, ಅದೊಂದು ಜರ್ನಿ ನಿನ್ನೆ ನಡೆದಂಥ ಎಪಿಸೋಡ್ನ ಯಾರೆಲ್ಲ ರಕ್ಷಿತನ್ ನೋಡಿದ್ರಿ, ನನಗಂತೂ ಖುಷಿ ಆಯಿತು. ಏನು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾಳೆ, ಅದರಿಂದ ಗ್ರೋ, ಅವ್ರ ಅಮ್ಮನ ಹತ್ರ ಬೈಸ್ಕೋತಾಳೆ, ಅದಾದಮೇಲೆ ಸ್ವಲ್ಪ ಗ್ರೋ ಆಗ್ತಾಳೆ, ಅದಾದಮೇಲೆ biggboss ಅನ್ನೋ ಒಂದು ಫೋನ್ ಕರೆ ಬರುತ್ತೆ. ಸೊ ಆ ಬಿಗ್ ಬಾಸಿಗೆ ಸೆಲೆಕ್ಟ್ ಆಗ್ತಾಳೆ, biggboss ಮನೆ ಒಳಗೆ ಬರ್ತಾಳೆ. ಅದಾದಮೇಲೆ ಮತ್ತೆ ಅಲ್ಲೊಂದು ಸಂಕಷ್ಟ, ಬಿಗ್ ಬಾಸಿಗೆ ಮನೆಗೆ ಬಂದಾಗಲೂ ಒಂದು ಸಂಕಷ್ಟ ಸಿಗುತ್ತೆ. ಬಟ್ ಆ ಸಂಕಷ್ಟನೂ ಕೂಡ ಎದುರಿಸಿ ಮತ್ತೆ biggboss ಮನೆ ಒಳಗಡೆ ಬರ್ತಾಳೆ. ಒಂದು ವಾರ ಸೀಕ್ರೆಟ್ ರೂಮಲ್ಲಿದ್ದು ಮತ್ತೆ ಒಳಗಡೆ ಬಂದು ಮತ್ತೆ ಅದಾದ್ಮೇಲೆ ಸೀಕ್ರೆಟ್ ರೂಮ್ಗೆ ಹೋಗಿ ಅಲ್ಲಿ ಧ್ರುವಂತ್ ಕೊಟ್ಟು ಕೊಡುವಂಥ ಟಾರ್ಚರ್ನ ತಡೆದು biggboss ಮನೆ ಒಳಗಡೆ ಬರ್ತಾಳೆ. ನಿಜವಾಗ್ಲೂ ಇಡೀ biggboss ಜರ್ನಿಯಲ್ಲಿ ತುಂಬ ಯಾರು ಒಂದು ಟಾರ್ಚರ್ ಸಿಕ್ಕಿದೆ, ಒಂದು ಮಾನಸಿಕವಾಗಿ ಕುಗ್ಗುವಂಥ ಪ್ರಯತ್ನ ಅಥವಾ ಟಾರ್ಗೆಟ್ ಯಾರಿಗಾರು ಮಾಡಿದ್ರೆ ಅದು ರಕ್ಷಿತಂಗೆ ಹೆವಿ ಟಾರ್ಗೆಟ್ ಇದ್ರೂ ಕೂಡ, ಎಲ್ಲ ಟಾರ್ಗೆಟ್ ಮಾಡಿದ್ರು ಕೂಡ ರಕ್ಷಿತಾ ಎಲ್ಲೂ ಕುಗ್ಗದೆ, ಎಲ್ಲೂ ಹಿಗ್ಗದೆ ಒಂದೇ ಒಂದು ಹಂತದಲ್ಲಿ ಬರ್ತಾ ಇಲ್ಲಿವರೆಗೂ ಬಂದಿದ್ದಾಳೆ. ಟಾಪ್ ಸಿಕ್ಸಿಗೆ ಬರೋದು ಅಷ್ಟು ಸುಲಭದ ಮಾತಲ್ಲ. ಇಪ್ಪತ್ನಾಲ್ಕು ಕಂಟೆಸ್ಟೆಂಟ್ಗಳಂದ್ರೆ ಹುಡುಗಾಟನ ನೋಡಿ, ಎಷ್ಟು ಟ್ಯಾಲೆಂಟ್ ಇರೋರು ಇದ್ರು, ಎಲ್ಲ ಇದ್ರು, ಅವರೆಲ್ಲರನ್ನು ಮೀರಿಸಿ ಒಂದು ಈ ಹಂತಕ್ಕೆ ಬರ್ತಾಳೆ ಅಂತಂದ್ರೆ ಜನರ ಬೆಂಬಲ ಎಷ್ಟಿದೆ ಅಂತ ಹೇಳ್ಬಿಟ್ಟು ತುಳುನಾಡಿನ ಒಂದು ಹುಡುಗಿ ಕನ್ನಡದ ಹಂಬಲ, ಕನ್ನಡ ಮಾತಾಡಬೇಕು ಅನ್ನೋ ಒಂದು ಹಂಬಲ ತೋರಿಸ್ತಾಳೆ, ಕನ್ನಡಕ್ಕೆ ಒಂದು ಹೆಚ್ಚಿನ ಆದ್ಯತೆನ ಕೊಡ್ತಾಳೆ. ಸೊ ಆ ಹುಡುಗಿ ಇವತ್ತು ಬಿಗ್ ಬಾಸ್ಗೆ ಅಂದರೆ ಇಪ್ಪತ್ತ್ಮೂರು ವರ್ಷಕ್ಕೆ biggboss ವಿನ್ನರ್ ಆಗುವಂತಹ ಒಂದು ಹಂತಕ್ಕೆ ಬಂದು ನಿಂತಿದ್ದಾಳೆ ಅಂದರೆ ನಾವು ನಿಜವಾಗ್ಲೂ ಅವಳ ಒಂದು ಸಾಹಸನ ಮೆಚ್ಚಬೇಕು. ಅವಳನ್ನು ನಾವು ಇನ್ಸ್ಪೈರ್ ಆಗಿ ತಗೊಂಡು ನಾ ನಮ್ಮ ಒಂದು ಲೈಫಲ್ಲಿ ಅವಳ ಒಂದು ಜರ್ನಿನ ನಾವು ಅಳ ಅಳವಡಿಸ್ಕೋಬೇಕು. ಅವಳ ಒಂದು ಇಡೀ ಎಲ್ಲರಿಗೂ ಕೂಡ, ಕರ್ನಾಟಕದ ಜನತೆ ಆಗಿರ್ಬೋದು, ಇಡೀ ವರ್ಲ್ಡ್ಗೆ ಅವಳೊಂದು ಸ್ಫೂರ್ತಿ ಅಂತ ಹೇಳ್ಬೋದು. ಅವಳ ಒಂದು ಇಡೀ biggboss ಜರ್ನಿ ಅಂತ ಹೇಳ್ತೀನಿ. ಎಷ್ಟು ಟಾರ್ಗೆಟ್ ಮಾಡ್ತಾರೆ, ಎಷ್ಟು ಬೈತಾರೆ. ಸುದೀಪ್ ಸರು ಕೂಡ ಟಾರ್ಗೆಟ್ ಮಾಡಿ ಎಲ್ಲೋ ಬೈದಿದ್ದುಂಟು. ಬಟ್ ಆದರೂ ಕೂಡ ಎಲ್ಲೂ ಒಂದು ಒಂದೆರಡು ದಿನ ಬೇಜಾರು ಮಾಡ್ಕೊಳ್ಳೋ, ಅದಾದ್ಮೇಲೆ ತಾನು ಮತ್ತೆ ಎನರ್ಜಿ ಹಾಕಿ ಎಲ್ಲೂ ಕೂಡ ಒಂದು ಎನರ್ಜಿ ಕಳ್ಕೊಂಡಿದ್ದು ನೋಡಲಿಲ್ಲ. ಒಂದು ಡ್ಯಾನ್ಸ್ ಅಂತ ಬಂದಾಗ ಡ್ಯಾನ್ಸ್ ಮಾಡ್ತಾಳೆ, ಆಕ್ಟಿವ್ ಆಗಿರ್ತಾಳೆ, ಪ್ರತಿಯೊಬ್ಬರ ಹತ್ರನೂ ಮಾತಾಡ್ತಾಳೆ, ಆ ವ್ಯಕ್ತಿತ್ವನ ಹಾಗೇ ಕಾಪಾಡ್ಕೊಂಡಿದ್ದಾಳೆ. ಒಂದ್ಸಲ ಒಂದು ಅರ್ಧದ ತನಕ ಒಂಥರ ಅಥವಾ ಇನ್ನೊಂದು ಅರ್ಧದ ತನಕ ಒಂಥರ ಅಲ್ಲ, ಅಲ್ಲಿ ಸ್ಟಾರ್ಟಿಂಗಿಂದ ಹೆಂಗೆ ಎಂಡಿಂಗ್ವರೆಗೂ ಅವಳು ಏನಿದ್ಲು ಅದೇ ರೀತಿ ವ್ಯಕ್ತಿತ್ವನ ಕಾಪಾಡ್ಕೊಂಡ್ ಬಂದಿದ್ದಾಳೆ. ಎಲ್ಲೂ ಕೂಡ ಚೇಂಜಸ್ ಕಾಣಲಿಲ್ಲ ಅವಳು, ಎಲ್ಲೂ ಫೇಕ್ ಅನಿಸ್ಲಿಲ್ಲ, ಎಲ್ಲೂ ಕೂಡ ರಿಯಾಲಿಟಿ ಇಲ್ಲ ಅಂತ ಅನ್ನಿಸ್ಲಿಲ್ಲ. ರಕ್ಷಿತನ್ನ ನಿಜವಾಗ್ಲೂ ಗೆಲ್ಸೋದ್ರಲ್ಲಿ ಅರ್ಥ ಇದೆ ಅಂತ ಹೇಳ್ತೀನಿ. Because ಒಂದು ಹೆಣ್ಣು ಹುಡುಗಿ, ಚಿಕ್ಕ ಹುಡುಗಿ ಒಂದು ಸಾಧನೆನ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾಳೆ. ಸೊ biggboss ಒಂದು ಪಟ್ಟ ನಿಜವಾಗ್ಲೂ ರಕ್ಷಿತನ್ ಸಿಕ್ಕರೆ ಆ ಬಿಗ್ ಬಾಸ್ಗೆ ಒಂದು ಮೆರುಗು ಅಂತ ಹೇಳ್ತೀನಿ. ಸುಮಾರಷ್ಟು ಜನ ನಾನು ಬೆಳಿಗ್ಗೆ ಒಂದು ಒಂದು ವಿಡಿಯೋ ಮಾಡಿದಾಗ ಹೇಳಿದ್ರಿ, ಗಿಲ್ಲಿ ಗೆಲ್ಲಬೇಕು, ಗಿಲ್ಲಿ ನೀನು ಸುಮ್ಮನೆ ಕಾಮಿಡಿ ಮಾಡ್ತಿದ್ಯಾ ಅಕ್ಕ ಅಂತೆಲ್ಲ ಹೇಳ್ತೀರಾ. ರಕ್ಷಿತಾ ಗೆದ್ರೆ ಯಾಕಪ್ಪ? ರಕ್ಷಿತಾ ಗೆಲ್ಲೋದು ಅಂದ್ರೆ ನಿಮಗೆ ಕಾಮಿಡಿ ಅನ್ಸುತ್ತಾ? ರಕ್ಷಿತಾ ಯಾಕೆ ಗೆಲ್ಲಬಾರ್ದು ಅದನ್ನ ಫಸ್ಟ್ ನೀವು ಈ ವಿಡಿಯೋದಲ್ಲಿ ಕಮೆಂಟ್ ಹಾಕಿ. ನಿಜವಾಗ್ಲೂ ರಕ್ಷಿತಾ ಗೆಲ್ಲೋದಕ್ಕೆ ಒಂದು ಅರ್ಹತೆ ಇದೆ. ರಕ್ಷಿತಾ ಗೆದ್ರೇನೆ ಇಡೀ biggboss ಮನೆಗೆ ಒಂದು ಮೆರುಗು, ಇಡೀ biggboss ಒಂದು ಜರ್ನಿಗೆ ಒಂದು ಇತಿಹಾಸನ ಸೃಷ್ಟಿ ಮಾಡ್ದಂಗಾಗುತ್ತೆ. ಯೂಟ್ಯೂಬರ್ ಯೂಟ್ಯೂಬರ್ ಆಗಿ ಬಂದು, ಒಂದು ಸಣ್ಣ ಯೂಟ್ಯೂಬರ್ ಆಗಿ ಬಂದು ಇವತ್ತು biggboss ಕಪ್ ಎತ್ತಿದ್ದಾಳೆ ಅಂದ್ರೆ ನಾವ್ ಯಾಕೆ ಮಾಡಬಾರ್ದು ಅಂತ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಸ್ಫೂರ್ತಿದಾಯಕವಾಗಿ ಎಲ್ಲರಿಗೂ ಕೂಡ ಇನ್ಸ್ಪೈರ್ ಆಗಿ ನಿಲ್ತಾಳೆ ಅಂತ ಹೇಳ್ತೀನಿ. ಏನೋ ಒಂದು ವಿನ್ನಿಂಗ್ ಅನ್ನೋದು ನಮ್ಮ ಗಿಲ್ಲಿಗೆ ಅದು ಕಾಮನ್. ಗಿಲ್ಲಿ ಆಲ್ರೆಡಿ ಗೆದ್ದಾಯ್ತು, ಗೆಲ್ಲಬೇಕು ಅಂತ ಏನಿಲ್ಲ ಆಯ್ತಾ. ಅದು ಮೊದಲೇ ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದೆ, ಗಿಲ್ಲಿ ವಿನ್ ಆಗ್ತಾನೆ ವಿನ್ ಆಗ್ತಾನೆ ಅಂತ ಹೇಳ್ಬಿಟ್ಟು ಆಯ್ತಾ. ಬಟ್ ಗಿಲ್ಲಿ ವಿನ್ ಆದ್ರೆ ಏನ್ ಅನ್ಸುತ್ತೆ ನಮಗೆ? ಕಾಮನ್ ಅನ್ಸುತ್ತೆ, ಓ ವಿನ್ ಆಗಿದ್ದಾನೆ ಅಂತ ಅನ್ಸುತ್ತೆ. ಗಿಲ್ಲಿ ವಿನ್ ಆದ್ರೆ ಚಂದ ಅನ್ಸುತ್ತೆ. ಬಟ್ ನಮ್ಮ ರಕ್ಷಿತಾ ವಿನ್ ಆದ್ರೆ ಎಲ್ಲರಲ್ಲೂ ಛಲ ಹುಟ್ಟುತ್ತೆ. ರಕ್ಷಿತಾ ವಿನ್ ಆದ್ರೆ ಛಲ ಹುಟ್ಟುತ್ತೆ. ರಕ್ಷಿತಾ ವಿನ್ ಆದ್ರೆ ಎಲ್ಲರಿಗೂ ಸ್ಫೂರ್ತಿ ಆಗ್ತಾಳೆ. ಅದನ್ನ ನೀವು ಫಸ್ಟ್ ತಲೆಗಿಟ್ಕೊಂಡು ವೋಟ್ ಮಾಡಿ. ಇನ್ನೂ ಕೂಡ ಟೈಮ್ ಇದೆ, ದಯವಿಟ್ಟು ನಿಮ್ಮ ವೋಟು ರಕ್ಷಿತಂಗಿರ್ಲಿ ಅಂತ ನಾನು ಕೇಳ್ಕೊತೀನಿ. ಹೆಣ್ಮಕ್ಳಾಗಿ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡೋಣ. ಇಷ್ಟು ಇತಿಹಾಸದಲ್ಲಿ ಒಬ್ಬರೇ ವಿನ್ ಆಗಿರೋದು ನಮ್ಮ ಶ್ರುತಿ ಮ್ಯಾಮು. ಸೊ ಹಿರಿಯರು ವಿನ್ ಆಗಿದ್ದಾರೆ, ಕಿರಿಯರ್ನ ವಿನ್ ಮಾಡಿ ನಮ್ಮ ಹುಡುಗಿನ ದಯವಿಟ್ಟು ವೋಟ್ ಮಾಡಿ ನಮ್ಮ ರಕ್ಷಿತನ ಗೆಲ್ಲಿಸಿ. ನಿಜವಾಗ್ಲೂ ವಿನ್ ಆಗಲೇಬೇಕು ನಮ್ಮ ರಕ್ಷಿತಾ, ಪಕ್ಕಾ ವಿನ್ ವಿನ್ ಆಗೇ ಆಗ್ತಾರೆ ಅಂತ ನಿಜವಾಗ್ಲೂ ನಾನು ಭರವಸೆ ಇಟ್ಕೊಂಡಿದ್ದೀನಿ. ಒಂದು ಕೈ ಗಿಲ್ಲಿದಾದ್ರೆ ಒಂದು ಕೈದು ನಮ್ಮ ರಕ್ಷಿತನ ಪಕ್ಕಾ ಇದ್ದೇ ಇರುತ್ತೆ. ಆಲ್ರೆಡಿ ಕಾಸ್ಟ್ಯೂಮ್ ತುಂಬಾ ಚೆನ್ನಾಗಿ ರೆಡಿ ಆಗಿದೆ, ಶೂಟಿಂಗ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಯಾಕೆಂದರೆ ಲೈವ್ ಬರ್ತಾ ಇಲ್ಲ, ಲೈವ್ ನೆನ್ನೆನೇ ಕ್ಲೋಸ್ ಮಾಡಿದ್ದಾರೆ. ಸೊ ಲೈವಲ್ಲಿ ಯಾವುದೂ ಕೂಡ ವಿಡಿಯೋ ಇಲ್ಲ. ನೀವು ಎಪಿಸೋಡ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಎಪಿಸೋಡ್ ಸಖತ್ತಾಗಿರುತ್ತೆ ಇವತ್ತಿನ ಎಪಿಸೋಡ್ ಅಂತಲೂ. ಅವತ್ತಿನ ಇವತ್ತಿನ ಒಂದು ಕಾಸ್ಟ್ಯೂಮ್ಸ್ ಆಗಲಿ, ಗ್ರೂಮ್ ಮಾಡ್ತಾ ಇರೋದಾಗಲಿ, ಅವರ ಡ್ಯಾನ್ಸ್ಗಳು, ರಕ್ಷಿತಂದು ಮತ್ತು ಗಿಲ್ಲಿ ಡ್ಯಾನ್ಸ್ ನೋಡೋಕೆ ಸಿಗುತ್ತೆ, ಮತ್ತು ಅಶ್ವಿನಿ ಮ್ಯಾಮ್ ಡ್ಯಾನ್ಸ್ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಡ್ಯಾನ್ಸ್ ಇದೆ. ನಾಳೆ ಗ್ರ್ಯಾಂಡ್ ಫಿನಾಲೂ ಕೂಡ ಅದ್ಭುತವಾಗಿ ಸ್ಟೇಜ್ ರೆಡಿ ಆಗಿದೆ. ಇಡೀ biggboss ಮನೆನ ಒಂದು ಅಲಂಕಾರ ಏನಿದೆ ಅದು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನಾನಂತೂ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀನಿ ಎಪಿಸೋಡ್ಗೋಸ್ಕರ. ಯಾರೆಲ್ಲ ಸೆಮಿಫಿನಾಲೆ ಎಪಿಸೋಡ್ಗೋಸ್ಕರ ಕಾಯ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ಅದ್ದೂರಿ ವೇದಿಕೆ ರೆಡಿಯಾಗಿದೆ. ಅದ್ದೂರಿ ವೇದಿಕೆಯಲ್ಲಿ ನಮ್ಮ ರಕ್ಷಿತನ ಕೈ ಎತ್ತಕ್ಕೆ ನಮ್ಮ ಕಿಚ್ಚ ಸರು ಕೂಡ ರೆಡಿಯಾಗಿದ್ದಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಒಂದು ಚಿಕ್ಕ ಹುಡುಗಿ biggboss ಮನೆಗೆ ಹೋಗಿದ್ದಾಳೆ. ಸೊ ಅವಳನ್ನ ನಾವು ವಿನ್ ಮಾಡೋಕ್ಕೆ ಆದಷ್ಟು ತಲೆ ಉಪಯೋಗಿಸಿ ಮಾಡಿ. ಆ ಓಟು, ಪ್ರತಿಯೊಂದು ಓಟು ಕೂಡ ತುಂಬ ಮುಖ್ಯ ಆಗುತ್ತೆ. ಯಾರನ್ನೋ ಗೆಲ್ಸೋದಕ್ಕಿಂತ ಮುಖ್ಯವಾಗಿ ಯಾರು ಅರ್ಹತೆ ಇರ್ತಾರೆ, ಒಂದು ಜನಕ್ಕೆ ಒಂದು ಸ್ಫೂರ್ತಿ ಆಗ್ತಾರೆ ಅಂಥವ್ರನ್ನ ಮಾಡಿ. ಗಿಲ್ಲಿಗೆ ಟ್ಯಾಲೆಂಟ್ ಇತ್ತು, ವಿನ್ ಆದ, ಸೊ ಅವನಷ್ಟು ನಮಗೆ ಟ್ಯಾಲೆಂಟ್ ಇಲ್ಲ ಅಂತ ಅನ್ಕೋತಾರೆ. ಗಿಲ್ಲಿ ವಿನ್ ಆದ್ರೆ ಯಾಕೆ ಸ್ಫೂರ್ತಿ ಆಗಲ್ಲ ಅಂತ ಹೇಳ್ತೀನಿ ಕೇಳಿ. ಗಿಲ್ಲಿವಷ್ಟು ಟ್ಯಾಲೆಂಟ್ ನಮಗಿಲ್ಲ, ಗಿಲ್ಲಿ ಮಾಡೋ ಕಾಮಿಡಿನ ನಮಗೆ ಮಾಡಕ್ ಬರಲ್ಲ ಅಂತ ಹೇಳ್ತಾರೆ ಆಯ್ತಾ. ಗಿಲ್ಲಿ ವಿನ್ ಆದ್ರೆ ಸೊ ಅದಕ್ಕೆ ಅವ್ನು ವಿನ್ ಆಗಿದ್ದಾನೆ, ಜಾಸ್ತಿ ಕಾಮಿಡಿ ಮಾಡ್ತಿದ್ದ, ಅವ್ನು ತುಂಬ ಫೇಮಸ್ಸು. ಸೊ ನಾವು ಫೇಮಸ್ ಇಲ್ಲ, ಸೊ ಹಂಗಾಗಿ ನಾವು ಪ್ರಯತ್ನ ಪಡಬಾರ್ದು ಅನ್ಕೋತಾರೆ. ಬಟ್ ಯೂಟ್ಯೂಬರು ಅಷ್ಟು ಚಿಕ್ಕ ಹುಡುಗಿ ಓದಿ ಹೋಗಿ biggboss ಮನೇಲಿ ಮಾಡ್ಬೋದು ಅಂತಂದ್ರೆ ಸೊ ನಾವು ಮಾಡ್ಬೋದಲ್ವಾ ಅಂತ ಪ್ರತಿಯೊಂದು ಒಬ್ಬರಲ್ಲೂ ಕೂಡ ಛಲ ಹುಟ್ಟುತ್ತೆ. ಸೊ ಅವ್ರದ್ದೇ ಆದಂಥ ಒಂದು ಟ್ಯಾಲೆಂಟ್ನ ಉಪಯೋಗಿಸ್ಕೋತಾರೆ. ದಯವಿಟ್ಟು ನಮ್ಮ ರಕ್ಷಿತನ್ನ ಗೆಲ್ಸಿ, ರಕ್ಷಿತಗೋಸ್ಕರ ದಯವಿಟ್ಟು ವೋಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್. ರಕ್ಷಿತನ ವಿನ್ ಮಾಡಿ, ವಿನ್ ಮಾಡಿ, ವಿನ್ ಮಾಡಿ, ವೋಟ್ ಮಾಡಿ.